ವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಸಂಪತ್ತು ಅದು ಹತೋಟಿಯಲ್ಲಿದ್ದು ನಮ್ಮ ಜೊತೆಗಿದ್ರೆ ಆನಂದಕ್ಕೆ ಕಾರಣವಾಗುತ್ತೆ. ಅದರ ಬಗ್ಗೆ ವೈರಾಗ್ಯ ಇಲ್ಲದೆ ಹೋದ್ರೆ ಅದೇ ನಮ್ಮನ್ನ ಕೆತ್ತು ತಿನ್ನತ್ತೆ, ಅದು ಅನರ್ಥಗಳಿಗೆ ಕಾರಣ ಆಗುತ್ತೆ. ಆದ್ರಿಂದಾಗಿ ವೈರಾಗ್ಯ ಅನ್ನುವುದು ಅಭ್ಯಾಸಕ್ಕೆ ಬಹಳ ಹೆಚ್ಚು ಬಲವನ್ನು ಕೊಡುವಂಥದ್ದು ಅನ್ನುವ ಮಾತನ್ನ ಹೇಳಿದ್ರು. ಸಾತ್ವಿಕರು ರಾಜಸರು ಏನು, ಸಾತ್ವಿಕರೇನು ನಿಗ್ರಹಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಅವರಿಗೆ ಅಭ್ಯಾಸ ಆಗುತ್ತೆ, ವೈರಾಗ್ಯ ಬರುತ್ತೆ, ದೇವರ ದರ್ಶನ ಆಗುತ್ತೆ. ಇನ್ನು ಉಳಿದವರಿಬ್ಬರ ಕತೆ ಏನು ಅನ್ನೋದಕ್ಕೆ ಅಸಂಯತಾತ್ಮನ ಯೋಗೋ ದುಷ್ಪ್ರಾಪ ಇತಿ ಮೇ ಮತಿಃ ವಶ್ಯಾತ್ಮನಾತು ಯತತಃ ಸ ಶಕ್ಯೋ ವಾಪ್ತುಂ ಪಾಯತಃ ಅನ್ನೋ ಮಾತು ಹೇಳಿದ್ರು. ಇಂದ್ರಿಯಗಳನ್ನ ಮನಸ್ಸನ್ನ ಗೆಲ್ಲಲಾರದವನು ಎಂದೂ ದುಷ್ಪ್ರಾಪ, ಯೋಗವನ್ನ ಪಡೆಯಲಾರ. ಯೋಗೋ ದುಷ್ಪ್ರಾಪ ಇತಿ ಮೇ ಮತಿಃ. ಗೆದ್ದವನು ತನ್ನ ಪ್ರಯತ್ನದಿಂದ ಮತ್ತೆ ಮತ್ತೆ ಅವನು ಅದಕ್ಕಾಗಿ ತನ್ನನ್ನ ಒಪ್ಪಿಸಿಕೊಂಡಿರ್ತಾನೆ, ಒಡ್ಡಿಕೊಂಡಿರ್ತಾನೆ. ಅದರಿಂದಾಗಿ ಆ ಉಪಾಯ ಅವನಿಗೆ ಫಲಿಸತ್ತೆ. ನಿರಂತರ ಪ್ರಯತ್ನ ಅನ್ನುವಂತಹ ಉಪಾಯ ಅವನ ಯೋಗದ ಗೆಲುವಿಗೆ ಕಾರಣವಾಗುತ್ತೆ. ಆಚಾರ್ಯರ ಮಾತಿತ್ತು, ಒಳಿತನ್ನ ಸಾಧಿಸುವಂತಹ ಆಲೋಚನೆ ಯಾರಿಗಿಲ್ವೋ ಅವರಿಗೆ ಎಂದಿಗೂ ದೇವರು ನನ್ನವನು ಅನ್ನೋ ಪ್ರೀತಿ ಬರಲ್ಲ, ಅವನನ್ನ ಶತ್ರು ಅಂತಾನೆ ಭಾವಿಸ್ತಿರ್ತಾರೆ. ಇನ್ನು ಕೆಲವರು ಸ್ವರೂಪತಃ ದೇವರನ್ನೇ ತಮ್ಮ ಶತ್ರುಗಳು, ಅವನೇ ನಮ್ಮನ್ನ ಎಲ್ಲ ಕಾಲದಲ್ಲೂ, ಅವರಿಗೂ ಸಂಸ್ಕಾರ ಇರುತ್ತೆ ಪೂರ್ವಜನ್ಮದ್ದು. ಅವರಿಗೆ ಪೂರ್ವಜನ್ಮದಲ್ಲಿ ತಾನು ಸೋತದ್ದು, ಸತ್ತದ್ದು, ಎದುರಿಸಬೇಕಾದ ಪ್ರಪಂಚವನ್ನ.
ಹಿಂದೆ ಹೇಗೆ ಎದುರಿಸಲಾರದೆ ಸೋತದ್ದು ಎಲ್ಲವೂ ನೆನಪಿರುತ್ತೆ. ಅದರಿಂದ ಆಗ್ಲೂ ಅವರು ದೇವರ ಹಗೆಯಾಗಿಯೇ ಉಳಿದು ಮುಕ್ತಿಯನ್ನ ಎಂದೂ ಪಡೆಯದ ಸ್ಥಿತಿಗೆ ಹೋಗ್ತಾರೆ ಅನ್ನುವ ಇಷ್ಟು ಮಾತುಗಳನ್ನ ಆಚಾರ್ಯರು ಕೊನೆಗೂ ಅವರು ಸದಾ ಮುಕ್ತಿರ್ನ ಜಾಯತೆ, ಎಂದಿಗೂ ಅವರು ಬೇಕು ಅಂತ ಬಯಸುವುದಿಲ್ಲ. ಅದರಿಂದಾಗಿ ಬೇಕು ಅಂತ ಬಯಸುವಂತಹ ಮನಸ್ಥಿತಿ ಅವರದ್ದಲ್ಲ. ಅದರಿಂದಾಗಿ ಅವರಿಗೆ ಕತ್ತಲೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರು. ಆಧುನಿಕರದ್ದೊಂದು ವಿಮರ್ಶೆ ಏನು ಅಂದ್ರೆ, ಒಂದಲ್ಲ ಒಂದು ದಿವಸ ಎಲ್ರಿಗೂ ದೇವರು ಸಿಕ್ಕೇ ಸಿಗ್ಬೇಕು, ಇದು ಇವ್ರ ನಿಯಮ, ಶಾಸ್ತ್ರದಲ್ಲಿ ಹೇಳಿದ್ದಲ್ಲ. ಈಗ ರಾಜಸನಾಗಿದ್ರು ಅವನೇ ಒಂದು ದಿವಸ ಸಾತ್ವಿಕನಾಗಿ, ಈಗ ಮನಸ್ಸಿನ ಘೋರವಾದ ವಿಕೃತಿಗೆ ಒಳಗಾಗಿದ್ರು ಕೂಡ ಕೊನೆಗೊಮ್ಮೆ ಅದು ಸಾತ್ವಿಕತೆಗೆ ಮರಳಿ ಅವರು ಬಿಡುಗಡೆಯನ್ನು ಪಡೀಲೇಬೇಕು. ಯಾಕೆಂದ್ರೆ ಈ ಒದ್ದಾಟವನ್ನ ನೋಡಿ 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 ಅವನಿಗೆ ಒಂದ್ ದಿವಸ ಮನಸ್ಸು ಯೋಗದ ಕಡೆಗೆ ತಿರುಗುತ್ತೆ. ದೇವರು ತಿರುಗಿಸ್ಬೇಕು. ಯಾಕಂದ್ರೆ ದೇವರು ಎಲ್ಲರ ಬಗೆಗೂ ಪ್ರೀತಿ ಉಳ್ಳವನು ಅಂತ ಹೌದಾದ್ರೆ ಈ ರಾಜಸರು ತಾಮಸರು ಅಂತ ಇರುವವರು ಕೂಡ ಭಗವಂತನಿಗೆ ಅಸಾಧ್ಯವಾದದ್ದೇನೂ ಇಲ್ಲ. ಆದ್ರಿಂದ ಅವನು ಪಕ್ಷಪಾತ ಮಾಡಬಾರದು ಅಂತ ನಾವು ಆಗ್ರಹಿಸುವುದರಿಂದ ಅವರಿಗೂ ಮೋಕ್ಷ ಕೊಡ್ಲೇಬೇಕು. ನೀವ್ಯಾಕೆ ಅದು ಅಂಥವರ ಬಗ್ಗೆ ಕರುಣೆ ಬರುವುದೇ ಒಂದು ವಿಶೇಷ. ಕರುಣೆ ಎಲ್ಲರ ಬಗ್ಗೆ ಬರಬೇಕು, ತಪ್ಪಲ್ಲ. ಆದ್ರೆ ಅದು ಹೇಗೆ ಅವರಿಗೆ ನಿತ್ಯ ನರಕ ಅಂತ ಹೇಳ್ತೀರಿ? ನಿತ್ಯವೂ ಕೂಡ ಎಂದೂ ಕೂಡ ಅವನಿಗೆ ಮತ್ತೆ ಬಿಡುಗಡೆಯ ದಾರಿಯೇ ಇಲ್ಲ ಅಂತ ನೀವು ಹೇಳ್ತೀರಿ. ಇದು ತೀರಾ ಅನ್ಫೇರ್, ಇದು ಸರಿಯಲ್ಲ, ಇದನ್ನು ಒಪ್ಕೊಳ್ಳಿಕ್ಕಾಗಲ್ಲ ಅಂತ ವಾದ ಬೆಳೀತಾನೇ ಹೋಗುತ್ತೆ ಎಷ್ಟು ಹೇಳಿದ್ರು. ಅದಕ್ಕೆ ಕೃಷ್ಣ ಇಲ್ಲೊಂದು ಈ ಹುಚ್ಚಾಟದ ನಾಟಕಕ್ಕೆ ಒಂದು ಮುಕ್ತಾಯ ಹಾಡಬೇಕು ಅಂತ ಅನ್ನೋ ದೃಷ್ಟಿಯಿಂದಲೇನೆ ಈ ಮಾತನ್ನ ಹೇಳಿದ್ದು ಅಂತ ತಿಳ್ಕೊಳ್ಬೇಕು. ಅಸಂಯತಾತ್ಮನ ಬೇಸತ್ತು ಯೋಗದತ್ತ ಹೊರಳುತ್ತೆ ಅಂತ ಹೇಳುವುದು ಯಾರಿಗೆ ಅಂದ್ರೆ ಸಾತ್ವಿಕರಿಗೆ ಮಾತ್ರ. ರಾಜಸರಿಗೆ ತಾಮಸರಿಗೆ ಯಾಕಪ್ಪ ಈ ಸಾಧನೆ, ಯಾಕಪ್ಪ ಈ ಒದ್ದಾಟ, ಸೋಮಾರಿಗಳಾಗಿ ಮನಸ್ಸಿಗೆ ಹೇಗೆ ಕಾಣುತ್ತೋ ಹಾಗೆ ಈ ಎಲ್ಲ ಒದ್ದಾಟ ವ್ಯರ್ಥ, ಧ್ಯಾನ ಎಲ್ಲ ಸುಮ್ಮನೆ, ಅದು ಇಲ್ವೇ ಇಲ್ಲ. ಫಸ್ಟ್ ಆಫ್ ಆಲ್ ಅಂತಹ ಒಂದು ಸ್ಥಿತಿಯೇ ಇಲ್ಲ. ಹೃದಯದ ಭಾಷೆಯಂತೆ, ಧ್ಯಾನ ಅಂತೆ, ಸ್ಥಿತಿಯಂತೆ, ಯೋಗ ಅಂತೆ, ಉಪಾಸನೆ ಅಂತೆ, ಎಲ್ಲ ಎತ್ತಿನ ಹೊಲಸು, ಅದಕ್ಕೆ ಎಂಥದ್ದು ಅರ್ಥವೇ ಇಲ್ಲ ಅಂತ ಹೀಗೆಲ್ಲ. ಯಾಕೆಂದ್ರೆ ಅವ್ರು ಯಾವತ್ತೂ ಉತ್ತಮವಾದ ವಿಷಯದ ಕಡೆಗೆ ಬೇರೆಯವರಿಗೆಲ್ಲ ಒಳ್ಳೇದಾಗ್ಲಿ ಅನ್ನುವ ತ್ಯಾಗದ ಮುಖದಲ್ಲಿ ಏನನ್ನೂ ಆಲೋಚಿಸುವುದಿಲ್ಲ. ಹೇಗಿದ್ರೂ ದೇವರ ಪಾದಕ್ಕೆ ಸೇರುವುದೇ, ಅವನ ಕೈಯಿಂದ ಸತ್ರ ಆದ್ರೂ ದೇವರ ಪಾದವೇ ಸೇರುವುದು ಅಂತ ಹೀಗೆಲ್ಲ ತಪ್ಪು ಕಲ್ಪನೆಗಳ ದೊಡ್ಡ ಪಟ್ಟಿ ಇದೆ. ಆಸುರೀಂ ಯೋನಿಮಾಪನ್ನ ಮೂಢಾ ಜನ್ಮನಿ ಜನ್ಮನಿ ಮಾಮ ಪ್ರಾಪ್ಯೈವ ಕೌಂತೇಯ ತಥೋ ಯಾಂತ್ಯಧಮಾಂಗತಿಂ. ಇದು ಕೇವಲ ಒಂದು ವರ್ಗದವರು ಕಲ್ಪಿಸಿದ ಕಥೆ, ನಿತ್ಯನಾರಕಿಗಳು ಅಂತ. ಅಂಥದ್ದೊಂದು ಪಂಗಡವೇ ಇಲ್ಲ, ಅಂಥದ್ದೊಂದು ವೇದಾಂತದಲ್ಲಿ ಫಿಲಾಸಫಿಯಲ್ಲಿ ಅಂತ ಮುಖ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಯೋಗ್ಯರೇ ಆಗಿರ್ತಾರೆ, ಎಲ್ಲರೂ ಕೂಡ ಬ್ರೈಟ್ ಆಗಿರ್ತಾರೆ, ಎಲ್ಲರೂ ಕೂಡ ಮೋಕ್ಷಕ್ಕೆ ಯೋಗ್ಯರಾಗಿ ಸಾಧನೆಯನ್ನು ಮಾಡುವಲ್ಲಿ ಸದ್ಯಕ್ಕೆ ಅಸಮರ್ಥರಿರ್ತಾರೆ. ಮುಂದೊಂದು ದಿವಸ ಅವರು ಖಂಡಿತ ಆ ದಾರಿಯಲ್ಲಿ ಸಾಕ್ತಾರೆ ಅನ್ನೋದಕ್ಕೆ ಕೃಷ್ಣ ಒಂದು ಹೇಳಿದ್ದು ಅಸಂಯತಾತ್ಮನ ಯೋಗ. ಆ ಯೋಗದ ದಾರಿಗೆ ಅವರು ಪ್ರಯತ್ನವೇ ಮಾಡುವುದಿಲ್ಲ. ಪ್ರಯತ್ನ ಮಾಡಿದ್ರು ಔದಾಸೀನದಿಂದ ಇದೆಲ್ಲ ಬೇಡ ಸಾಕು ಅಂತ, ಇದಕ್ಕೆಲ್ಲ ಅರ್ಥ ಇಲ್ಲ ಅಂತ ನಿರಾಕರಿಸ್ತಾರೆ. ಆಸುರೀಂ ಯೋನಿಮಾಪನ್ನ, ತಾಮಸ ಸ್ವಭಾವದ ಮಂದಿ ತಾಮಸ ಜನ್ಮವನ್ನೇ ಪಡೆದು ಅಸುರ ಸ್ವಭಾವದಿಂದ ಮತ್ತೆ ಮತ್ತೆ ಹುಟ್ಟಿದ್ರು ಮೌಢ್ಯದ ದಾರಿಯನ್ನೇ ತುಳಿತಾರೆ. ಕೌಂತೇಯ, ಕೊನೆಗೂ ಮಾಂ ಅಪ್ರಾಪ್ಯೈವ, ಅವರನ್ನು ಕೊನೆಗೂ ನನ್ನನ್ನ ಸೇರದೆಯೇ ತಮಸ್ಸಿನ ಕಡೆಗೆ ಸಾಗಿ ಹೋಗ್ತಾರೆ. ಅದರಿಂದಾಗಿ ನೀನು ಯಾವ ಕಾರಣಕ್ಕೂ ಯಾರದ್ದೋ ವಿಷಯಕ್ಕಾಗಿ ತಲೆ ಕೆಡಿಸಿಕೊಂಡು ಅವರ ಬದುಕಿಗೋಸ್ಕರ ಶ್ರಮಪಟ್ಟು ಅವರು ಕೊನೆಗೂ ಎಲ್ಲಾ ತರದ ಷಡ್ರಸಾನ್ನವನ್ನ ಹಂದಿಗೆ ಭೋಗಕ್ಕಾಗಿ ಸಿಂಹಾಸನದ ಮೇಲೆ ಕೂಡಿಸಿದ್ರು, ಅದು ಮತ್ತೆ ಮೋರಿ ಕಂಡಾಗ ಹಾರಿ ಹೋಗುವುದೇ ಅದರ ಸ್ವಭಾವ. ಅದನ್ನು ಯಾರು ತಡಿಲಿಕ್ಕಾಗುದಿಲ್ಲ. ಸ್ವಭಾವವೇ ಹಾಗಾದಾಗ ಅದನ್ನು ಬದಲಾಯಿಸುವುದು ಭಗವಂತನ ಯೋಚನೆಗೆ ಬರುವಂಥದ್ದಲ್ಲ, ಅವನು ಮಾಡಲ್ಲ ಹಾಗೆ. ಕೃಷ್ಣನೇ ಯಾರು ಪ್ರಯತ್ನಶೀಲ ಅಲ್ಲೋ ಅವನಿಗಿಂತ ಭಗವದ್ಯೋಗ ಸಿಕ್ಕುವುದಿಲ್ಲ. ಮನೋದುರ್ನಿಗ್ರಹಂ ಚಲಂ ಅಂತ ಒಂದು ಮಾತು ಬಂದಿತ್ತು. ಅಸಂಯತಾತ್ಮ ಅಂತ ಹಿಂದೆ ಹೇಳಿದ ಆತ್ಮ ಶಬ್ದದ ಮನಸ್ಸು. ಅಸಂಯತಾತ್ಮ, ಯತ ಅಂದ್ರೆ ನಿವೃತ್ತವಾದದ್ದು, ಯಥಾತ್ಮ ಅಂದ್ರೆ ಪ್ರಾಪಂಚಿಕ ವಿಷಯಗಳಿಂದ ನಿವೃತ್ತವಾದ ಮನಸ್ಸುಳ್ಳವನು. ಎಂತಹ ನಿವೃತ್ತಿ ಅಂದ್ರೆ ಕೆಲವು ವಿಷಯದಲ್ಲಿ ನಿವೃತ್ತಿ, ಇನ್ನು ಕೆಲವು ವಿಷಯದಲ್ಲಿ ಇನ್ನೂ ಪ್ರವೃತ್ತಿ ಇರುತ್ತೆ. ಮತ್ತೆ ಕೆಲವು ಕಾಲ ಮಾತ್ರ ಹಾಗಿರುತ್ತೆ, ಅವನಿಗೇನೋ ಬೇಸರ ಇದ್ದಾಗ ಮಾತ್ರ ಏನು ಬೇಡ ಅಂತಿರ್ತಾನೆ. ಎಲ್ಲ ನಾರ್ಮಲ್ ಆಯ್ತು ಅಂದ್ರೆ ಮತ್ತೆ ಯಥಾ ಪ್ರಕಾರ ಅದೇ ಅಡ್ಡ, ಅದೇ ಜನ, ಅದೇ ದುಸ್ಸಂಗ, ದುರಾಡಳಿತ, ದುರ್ಯೋಗ, ಎಲ್ಲ ಅವ್ಯವಸ್ಥಿತಮಯ ಚಿತ್ರ. ಆದ್ರೆ ಅದು ಮತ್ತೆ ಒಂದೆರಡು ದಿವಸದ ವ್ಯತ್ಯಾಸವೂ ಅಲ್ಲ, ಹಲವು ಪ್ರಸಂಗಗಳಲ್ಲಿ ಅವರ ನಿಜವಾದ ಬಣ್ಣ ಹೊರಗೆ ಬರುತ್ತೆ. ತಮ್ಮನ್ನು ಎಷ್ಟೇ ಮುಚ್ಚಿಕೊಂಡಿದ್ರೂ ಕೆಲವು ಪ್ರಸಂಗ ಅವರ ನೈಜ ಸ್ವರೂಪವನ್ನು ಎತ್ತಿ ಹೇಳುತ್ತೆ. ಅವ್ರೇನಿಲ್ಲ ಅಂದ್ರೂ ಮಾತಾಡುವಾಗ ಗೊತ್ತಾಗುತ್ತೆ. ಅಂತ ಸಂದರ್ಭದಲ್ಲಿ ಜಾಗ್ರತೆಯಾಗಿ ಇದ್ಬಿಡ್ಬೇಕು. ಇವರಿಗೆ ಏನ್ ವಿಷಯ ಕೊಟ್ಟರು ಕೂಡ ಅದನ್ನು ಅವ್ರು ದಕ್ಕಿಸಿಕೊಳ್ಳಿಕ್ಕೆ ಅರ್ಹರಾಗಿರುವುದಿಲ್ಲ. ಕೆಲವೊಮ್ಮೆ ಸಮಯದ ವ್ಯತ್ಯಾಸದಿಂದಾಗಿ ಹಾಗಾಗುತ್ತೆ. ಇನ್ನು ಸಮಯವೇ ಬರದೆ ಅವರಿಗೆ ಆ ವಿದ್ಯೆ ಸಿಕ್ಕಿದಾಗಲೂ ಆಚರಿಸ್ತಾರೆ, ಆದ್ರೂ ಅದರಿಂದ ಲೋಕದ ಫಲವನ್ನು ಮಾತ್ರ ಗುರುತಿಸ್ತಾ ಇರ್ತಾರೆ. ತನ್ನನ್ನ ತಾನು ಕೆಲವರು ಎಕ್ಸಿಬಿಟ್ ಮಾಡುವುದ್ರಲ್ಲಿ ಸಮಯ ಕಳೀತಾರೆ, ಕೆಲವರು ಎಕ್ಸಿಬಿಟ್ ಮಾಡಲ್ಲ ಅನ್ನೋ ತರ ಇದ್ದು, ಆದರೆ ತನ್ನನ್ನು ಗುರುತಿಸಬೇಕು ಅಂತ ಅಪೇಕ್ಷೆ ಪಡ್ತಾ ಇರ್ತಾರೆ. ಏನೇನೋ ಇರುತ್ತೆ, ಅದು ನಿಮ್ಗೆ ಪ್ಯಾಟರ್ನೇ ಅರ್ಥ ಆಗಲ್ಲ. ಹೇಗಿರುತ್ತೆ ಒಳಗಿನ ಯೋಚನೆಗಳು, ಯಾವ ರೀತಿ ತೆರ್ಕೊಳ್ಳುತ್ತೆ, ಯಾವ ರೀತಿ ಮುಚ್ಕೊಳ್ಳುತ್ತೆ, ಒಂದು ಅರ್ಥ ಆಗಲ್ಲ. ತಾತ್ಕಾಲಿಕ ನಿವೃತ್ತಿ ರಾಜಸರಿಗೆ ಸಾಧ್ಯ. ಕೆಲವೊಮ್ಮೆ ಲೋಕದ ಭೋಗವನ್ನ ಚೆನ್ನಾಗಿ ಹೊಂದುವುದಕ್ಕಾಗಿ ತಾಮಸರು ಕೂಡ ಹಠ ಹಿಡಿದು ಅಂಥ ಸಾತ್ವಿಕ ಜೀವನದ ಮುಖವಾಡವನ್ನು ತೊಡುತ್ತಾರೆ. ಆದರೆ ಅದು ತಾತ್ಕಾಲಿಕ. ಭಗವಂತನಲ್ಲಿ ನೆಲೆಸಿದ ರೀತಿಯ ಪ್ರಯತ್ನ ಅದು ರಾಜಸರಲ್ಲಾಗಲಿ ತಾಮಸರಲ್ಲಾಗಲಿ ಕಾಣುವುದಿಲ್ಲ. ತಾತ್ಕಾಲಿಕವಾದ ನಿವೃತ್ತಿ ಅದು. ಇಂಥ ಪರಿಪೂರ್ಣವಾದ ನಿವೃತ್ತಿ ಮಾರ್ಗದಲ್ಲಿ ಯಾರಿಗೆ ನಡೆಯುವುದೇ ಸಾಧ್ಯ ಇಲ್ವೋ, ಅಸಂಯತಾತ್ಮರೇ ಅಲ್ಲವೋ, ಅಂದ್ರೆ ಸಂಯತಾತ್ಮರೇ ಅಲ್ಲವೋ, ಅವರು ಎಂದೂ ಕೂಡ ಮನಸ್ಸನ್ನ ಹಿಡಿದಿಡಲು ಸಾಧ್ಯವಿಲ್ಲ. 16ನೇ ಅಧ್ಯಾಯದಲ್ಲಿ ಆಸುರಿ ಶಕ್ತಿಯ ಕೆಲಸಗಳು ಏನು ಅಂತೆಲ್ಲ ಹೇಳಿದ್ದಾರೆ. ಅದನ್ನು ಮತ್ತೊಮ್ಮೆ ಓದ್ಬೋದು. ಇದಮಸ್ತಿ ಮಯಾಲಬ್ಧಂ ಹನಿಷ್ಯೇ ಚಾಪರಾನಪಿ ಮೋದಿಷ್ಯೇ ಯಕ್ಷೇ ದಾಸ್ಯೆ. ನಾನೇ ಹೋಮ ಮಾಡ್ತೇನೆ, ನಾನೇ ಯಜ್ಞ ಮಾಡ್ತೇನೆ, ನಾನೇ ಜಪ ಮಾಡ್ತೇನೆ, ನನ್ನಕ್ಕಿಂತ ಹೆಚ್ಚು ತಿಳಿದವರು ಯಾರಿದ್ದಾರೆ, ನಿಮ್ಗೇನ್ ಗೊತ್ತುಂಟು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ಎಲ್ಲ ವಿಷಯಗಳಲ್ಲೂ ಗೊತ್ತೇ ಆಗದ ಹಾಗೆ ನಮ್ಮ ಅಸ್ತಿತ್ವದ ಬಗೆಗೆ ಬಹಳ ಈಗೋ ನಮ್ಮನ್ನ ನುಂಗಿ ಬಿಡ್ತಾ ಇರುತ್ತೆ. ಇಂಥ ಅಸಂಯತಾತ್ಮರಿಗೆ, ಅಂದ್ರೆ ಮನಸ್ಸಿನ ಮೇಲೆ ಹಿಡಿತ ಇಲ್ಲದವರಿಗೆ ಕೃಷ್ಣ ಅಂತೂ ಹೇಳಿದ್ದಾನೆ, ಯೋಗ ಯಾವತ್ತಿಗೂ ಸಿಗುವುದಲ್ಲ ಅಂತ. ದುಷ್ಪ್ರಾಪಃ ಯೋಗ ಇತಿಮೇ ಮತಿ, ಇದು ನನ್ನ ಭಾವನೆ ಅಂತ ಒತ್ತು ಕೊಟ್ಟು ಹೇಳಿದ್ದಾನೆ. ದುಷ್ಪ್ರಾಪಃ ಅನ್ನೋದು ಬಹಳ ಎಚ್ಚರಿಕೆಗೆ ನಮ್ಮನ್ನು ಈಡು ಮಾಡುವ ಪದ. ಒಂದು ಕಷ್ಟ ಸಾಧ್ಯ, ಇನ್ನೊಂದು ಅಸಾಧ್ಯ ಅಂತ. ಯೋಗ ಅನ್ನೋದು ಅಸಾಧ್ಯ, ಭಗವದ್ ಯೋಗ ಅನ್ನೋದು ಅಸಾಧ್ಯ. ವಶ್ಯಾತ್ಮನಾತು ಯತತಂ, ಆದರೆ ಅದೇ ಅಸಂಯತಾತ್ಮ ಹೋಗಿ ವಶ್ಯಾತ್ಮನಾದರೆ ಆಗ ಈ ಯೋಗ ಅನ್ನೋದು ಸಂಪ್ರಾಪ್ತ, ಅವನಿಗೆ ದಕ್ಕೀತು. ಆದ್ದರಿಂದ ವಶೀಕೃತನಾದವನಾದರೆ ಅವನಿಗೆ ಯೋಗ ಸಾಧನೆ ಸುಲಭ. ವಶೀಕೃತ ಆತ್ಮನಲ್ಲದೆ ಹೋದರೆ ಅವನಿಗೆ ಯೋಗ ಅಸಾಧ್ಯ, ಕೆಲವೊಮ್ಮೆ ಕಷ್ಟ ಸಾಧ್ಯ. ಲೋಕಕ್ಕೆ ಹೊಂದುವ ಉಪಕಾರವಾಗುವ ತತ್ಕಾಲದ ಘಟನೆಗೆ ಪ್ರಧಾನ ರೂವಾರಿ ಎನಿಸಿದಂತಹ ವ್ಯಕ್ತಿಯೊಬ್ಬ ದುಷ್ಟನಲ್ಲ, ಆದರೆ ಒಳ್ಳೆಯವನೂ ಅಲ್ಲ ಅನ್ನುವ ಸ್ಥಿತಿಯಲ್ಲಿ ಇದ್ದಾಗ ಅವನಿಗೆ ಕಷ್ಟ ಸಾಧ್ಯ. ಏನೋ ಚೂರು ಸಿಕ್ಕಿದಾಗ ಅನ್ಸುತ್ತೆ, ಆದರೆ ಮತ್ತೆ ಸ್ವಭಾವ ಸಹಜವಾಗಿ ಅದರ ಪ್ರಭಾವ ಕಮ್ಮಿ ಆದಾಗ ಮತ್ತೆ ಯಥಾ ಪ್ರಕಾರದ ಜೀವನ. ವಿರೋಧಿಗಳಲ್ಲ, ಶತ್ರುಗಳು ಅಲ್ಲ, ಬೇಡಪ್ಪ ಸಾಕು, ಎಷ್ಟು ಅದರಲ್ಲೆಲ್ಲ ಏನು ಅಂತ ಆಸಕ್ತಿ ಇಲ್ಲ, ನಾವು ಜೀವನದಲ್ಲಿ ಚೆನ್ನಾಗಿ ದುಡಿದ್ರೇನೆ ಮೋಕ್ಷ, ಆಮೇಲೆ ಸಿಗುತ್ತೆ ಬೇರೆ ಬೇರೆ ದಾರಿಗಳು ಬಿಡುಗಡೆಗಾಗಿ, ಸಮಾಧಾನಕ್ಕಾಗಿ. ಯೋಗೋ ಭವತಿ ದುಃಖ ಅನ್ನುವ ಮಾತು ಬಲದಿಂದಲೂ ಕೂಡ ಪಡೀಲಿಕ್ಕೆ ಸಾಧ್ಯ ಇಲ್ಲ. ವರ ಪಡೆದು ಕೆಲವು ಹೊತ್ತು ಏನೋ ಸಾಧಿಸಬಹುದು, ಆದರೆ ವರದ ಪುಣ್ಯ ಖಾಲಿ ಆದಾಗ ಮತ್ತೆ ಯಥಾ ಪ್ರಕಾರ ಮನಸ್ಸು ದುರಾಡಳಿತದ ಕಡೆಗೇನೆ ಸಾಗುತ್ತೆ. ಮತ್ತೂ ಒಂದು ಸಂಗತಿ, ದುಷ್ಟರಾಗಿದ್ರೆ ಆ ಅಧಿಕಾರವನ್ನೇ ದುರಾಡಳಿತಕ್ಕಾಗಿ ಆಗ್ಲೇ ಬಳಸ್ಕೊಳ್ಳಿಕ್ಕೆ ಶುರು ಮಾಡಿ ಜನರ ಮೇಲೆ ದಬ್ಬಾಳಿಕೆ ಮಾಡುವಂತಹ ಆಸುರಿ ಸ್ವಭಾವದ ಕ್ಷತ್ರಿಯರು ರಾಜರಾಗಿ ಮೆರೀತಾರೆ. ಇದು ನನ್ನ ಅಭಿಪ್ರಾಯ, ಇತಿ ಮೇ ಮತಿ. ಇದು ನನ್ನ ಸ್ಪಷ್ಟ ನಿಲುವು ಅನ್ನುವುದು ಹೌದು, ನನ್ನ ಅಭಿಪ್ರಾಯ ಅಂತ ಒಂದು ಕಡೆಯಿಂದ ಒತ್ತು ಕೊಟ್ಟದ್ದು ಹೌದು. ಈ ತು ಅನ್ನೋದು ಏನು ಹೇಳುತ್ತೆ? ಅಸಂಯತಾತ್ಮನ ತು ವಶ್ಯಾತ್ಮನ ತು. ತು ಅಂದ್ರೆ ಖಂಡಿತ ಭಗವಂತನಲ್ಲಿ ನೆಲೆಗೊಳಿಸಿದ ಮನಸ್ಸಿಗಾಗಿ. ಈ ತು ಅನ್ನೋದು ಅವಧಾರಣ ಅರ್ಥವನ್ನು ಹೇಳಿದ್ರೆ, ವಶ್ಯಾತ್ಮನೇನೈವ, ವಶ್ಯಾತ್ಮನಿಂದಲೇನೆ ಬಿಡುಗಡೆಯ ದಾರಿ ಪಡೆಯುವುದು ಸಾಧ್ಯವಾಗತ್ತೆ. ಬೇರೆಯವರಿಗೆ ಅದರ ಸ್ಪರ್ಶವೇ ಇರುವುದಿಲ್ಲ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ ಅಂತ ಯೋಗ ಸೂತ್ರ. ಉಪಾಯತಃ ನಿರಂತರ ಎಚ್ಚರದಲ್ಲಿರ್ಬೇಕು. ಮನಸ್ಸನ್ನು ಗೆದ್ದ ತಕ್ಷಣ ಸುಮ್ಮನೆ ಕೂತ್ರೆ ಮನಸ್ಸು ಅದರ ಆಚೆಗೆ ಹೋಗಿ ಸಂಸಾರ ಮಾಡ್ತಾ ಇರುತ್ತೆ. ಅದಕ್ಕಿಂತ ನಾವು ಮನಸ್ಸಿಗೆ ನಾವೇ ಮಾನಿಟರ್ ಮಾಡ್ತಾ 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 ಪ್ರತಿಯೊಂದು ಹಂತದಲ್ಲೂ ನಮ್ಮ ಮನಸ್ಸಿನ ಬಣ್ಣವನ್ನು ಸ್ಮರಿಸಿ ಹಿತವನ್ನ ಹೇಳ್ತದೆ. ಹಾಗಾಗಿ ಚೆನ್ನಾಗಿ ಮನಸ್ಸನ್ನು ಮಣಿಸಲಾಗದವನಿಗೆ ಯೋಗ ಸಿಗದು, ಅದು ಪಡೆಯಲಿಕ್ಕೆ ಅಶಕ್ಯ. ಇದು ನನ್ನ ನಿಶ್ಚಿತವಾದ ಅಭಿಪ್ರಾಯ. ಆದರೆ ಯಾರು ಇಂದ್ರಿಯಗಳನ್ನು ಮನಸ್ಸನ್ನು ಗೆದ್ದಿದ್ದಾನೋ ಅಂಥವನಿಗೆ ಮನಸ್ಸನ್ನು ಗೆದ್ದವನಿಗೆ ಮಾತ್ರ ಅಭ್ಯಾಸ ವೈರಾಗ್ಯಗಳೆಂಬ ಉಪಾಯದಿಂದ ನಿರಂತರವಾಗಿ ಪ್ರಯತ್ನಿಸಿದಾಗ ಭಗವತ್ ಪ್ರಾಪ್ತಿ ರೂಪ ಆದಂತಹ ಯೋಗವು ಅವಾಪ್ತುಂ ಹೊಂದಲು ಶಕ್ಯ ಸಾಧ್ಯವಾಗುತ್ತದೆ ಅಂತ ಒಟ್ಟು ಶ್ಲೋಕ ಸಾರವನ್ನ ಗಮನಿಸಿದ ಹಾಗಾಯಿತು. ಯತತ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಪ್ರಯತ್ನಿಸ್ತಾ ಇರಬೇಕು. ತನಗಾಗಿ ಪ್ರಯತ್ನಿಸುವವನು ಬೇರೆಯವರ ಹಿತಕ್ಕಾಗಿಯೂ ಪ್ರಯತ್ನಿಸಿದವನು. ಪರಮಾತ್ಮ ಬೇರೆಯವರ ಹಿತಕ್ಕಾಗಿ ಪ್ರಯತ್ನಿಸ್ತಾನೆ, ಅದರಿಂದ ಅವನು ಸುಖಿ. ನಾವು ಕೂಡ ಹಾಗೆ ಬೇರೆಯವರ ಸುಖಕ್ಕಾಗಿ ಪ್ರಯತ್ನಿಸಿದ್ರೆ ನಮ್ಮ ಸುಖವು ಕೂಡ ಅದರಲ್ಲೇ ಅಡಗಿಕೊಂಡು ಬರುತ್ತೆ. ಅವ್ರಿಗೆ ಮಾಡಿದ್ರೆ ಅವ್ರಿಗೆ ಆಯ್ತು, ನಮ್ಗೇನ್ರಿ ಅಂತ ನಮ್ಮ ಇವತ್ತಿನ ಹಾರಾಟ. ಆದ್ರೆ ಅದು ವಿದ್ಯಾಭ್ಯಾಸ ಮುಗಿಯೋ ತನಕ ಗೊತ್ತಾಗುದಿಲ್ಲ. ಆದ್ರೆ ನಮ್ಗೆ ಆ ಗಮನ ಇದ್ರೆ ಆಗ ಬೇರೆಯವರಿಂದ ನಾವು ಎಷ್ಟು ಉಪಕೃತರು ಅನ್ನೋ ಸಂಗತಿಗಳು ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಇಷ್ಟು ಈ ಶ್ಲೋಕದಲ್ಲಿ ಬಂದ ಸಂಗತಿ. ಮುಂದೆ ಅಯತಿ ಶ್ರದ್ಧಯೋಪೇತೋ ಯೋಗಾಚ್ಚಲಿತ ಮಾನಸಃ ಅಪ್ರಾಪ್ಯ ಯೋಗ ಸಂಸಿದ್ಧಿಂ ಕಾಂಗತಿಂ ಕೃಷ್ಣ ಗಚ್ಚತಿ ಕಚ್ಚಿನ್ನೋ ಭಯ ವಿಭ್ರಷ್ಟಶ್ಚಿನ್ನಾಭ್ರಮ್ಯೋ ನಶ್ಯತಿ ಅಪ್ರತಿಷ್ಠೋ ಮಹಾಬಾಹೋ ವಿಧತೋ ವಿಮೂಢೋ ಬ್ರಹ್ಮಣಃ ಪತಿ ಏತನ್ಮೇ ಸಂಶಯಂ ಕೃಷ್ಣಂ ಚೇತುಮರ್ಹಸ್ಯ ಶೇಷತಃ ಜ್ಞಪ್ ತತ್ವದನ್ಯ ಸಂಶಯಸ್ಯ ಸ ಚೇತ್ತ ನ ಹ್ಯುಪಪದ್ಯತೆ. ಯತ್ನ ಇಲ್ಲ, ಆದ್ರೆ ಶ್ರದ್ಧೆ ಇದೆ. ಯೋಗದ ಪಥದಿಂದ ಮನಸ್ಸು ವಿಚಲಿತಗೊಂಡವನು ಯೋಗದಲ್ಲಿ ಸಿದ್ಧಿಯನ್ನು ಹೊಂದಲಿಕ್ಕಾಗದೇ ಇದ್ದಾಗ ಅವನ ಗತಿ ಏನು? ಅವನು ಏನನ್ನು ಪಡೀತಾನೆ? ಯತ್ನ ಇಲ್ಲ, ಆದ್ರೆ ಶ್ರದ್ಧೆ ಇದೆ. ಯೋಗದ ದಾರಿಯಿಂದ ದೂರ ಆಗ್ಬಿಟ್ಟಿರ್ತಾನೆ, ಯತ್ನ ಇಲ್ಲ ಆದ್ರಿಂದ, ಅದರ ಶ್ರದ್ಧೆ ಇರುತ್ತೆ. ಕೊನೆಗೆ ಸಿದ್ಧಿಯನ್ನೇ ಪಡೀಲಿಕ್ಕಾಗದೆ ಅವನು ಕಳೆದೇ ಹೋಗ್ಬಿಡ್ತಾನ, ಅಥವಾ ಎರಡೂ ಕಡೆಯಿಂದ ಆಚೆಯಿಂದಲೂ ಆಧಾರ ಇಲ್ಲ, ಈಚೆಯಿಂದಲೂ ಆಧಾರ ಇಲ್ಲ, ಮಧ್ಯ ಗಾಳಿ ಹೊಡೆದು ಮೋಡವನ್ನ ಎಳ್ಕೊಂಡು ಹೋಗುತ್ತೆ. ಹಾಗೆ ನೆಲೆಯನ್ನ ಕಾಣದೇ ಇರುವಂತಹ ಒಬ್ಬ ಜೀವ ತನ್ನ ನೆಲೆಯನ್ನು ತಪ್ಪಿಸಿಕೊಂಡು ಬೇರೆ ಎಲ್ಲಿಯಾದರೂ ಹೊಟ್ಟೋಗ್ಬಿಡುತ್ತಾ? ಏನು ಅದಕ್ಕೆ ನಿಯಂತ್ರಣವಿಲ್ಲ ಅಂತ ಆದ್ರೆ ಕಷ್ಟ ಅಲ್ವಾ? ಅಂದ್ರೆ ಬ್ರಹ್ಮತತ್ವದ ಪಥವನ್ನ ಯಾವುದೋ ಒಂದು ಸಾಮಾನ್ಯ ಅಭ್ಯಾಸದಲ್ಲಿ ಹುಡುಕ್ಲಿಕ್ಕೆ ಹೋದ್ರೆ ಅಷ್ಟು ಸುಲಭದಲ್ಲಿ ಸಿಗುವಂಥದ್ದಲ್ಲ. ಅದೇ ಮೋಹಕ್ಕೆ ಕಾರಣವಾಗತ್ತೆ. ಮೋಹಗಳು ಒಂದಲ್ಲ ಒಂದು ರೀತಿಯಿಂದ ನಮ್ಮನ್ನು ಕಾಡ್ತಾ ಇರುತ್ತೆ. ಆ ಮೋಹ ಪರಿಹಾರಕವಾದ ಮಾತುಗಳಿಗೆ ನಾವು ಶರಣಾಗಿ ಕೂತದ್ದು ಹೌದಾದ್ರೆ ಅದು ತಪ್ಪು, ಕ್ಷಮೆಗೆ ಅರ್ಹವಾಗುತ್ತೆ. ಆದರೆ ಬ್ರಹ್ಮತತ್ವದ ಪಥ ಅನ್ನೋದರ ನನ್ನ ಈ ಸಂಶಯವನ್ನ ನೀನು ನಿವಾರಿಸಬೇಕು ಕೃಷ್ಣ. ಸಂಪೂರ್ಣವಾಗಿ ನೀನು ಈ ಪ್ರಶ್ನೆಗೆ ಉತ್ತರವನ್ನು ಕೊಡದೇ ಇದ್ರೆ ಯಾರು ತಾನೇ ನನಗೆ ಈ ಸಂಶಯಗಳಿಗೆ ಪರಿಹಾರಕ್ಕೆ ಉತ್ತರ ಕೊಡಬಲ್ಲರು? ದುಃಖದಿಂದ ಅಂತಾನೆ. ಬಹಳ ಕಾಲ ನಾವು ಉಳಿಯುವುದು ಅಸಾಧ್ಯ. ಇಲ್ಲಿಗೆ 15-16 ವರ್ಷ ಆಗಿದೆ. ಎಲ್ಲಾ ಕಡೆ ಓಡಾಡಿ ಓಡಾಡಿ ಪಾಂಡವರು ಬೇರೆ ಬೇರೆ ರೀತಿಯಿಂದ ಕಷ್ಟವನ್ನು ಅನುಭವಿಸಿದ್ದಾರೆ. ಅನುಭವಿಸಿದ್ದಾರೆ ಅಂದ್ರೆ ಲೋಕದ ದೃಷ್ಟಿಯಿಂದ, ವ್ಯಕ್ತಿಗತವಾಗಿ ಅವರು ಯೋಚನೆ ಮಾಡದೇ ಇದ್ರು ಲೋಕದಲ್ಲಿ ಆ ಸಂಶಯ ಬರುತ್ತೆ, ಇಷ್ಟು ಕಷ್ಟಪಟ್ಟರು ಅವರಿಗೇನು ಸಿದ್ಧಿ ಆಯ್ತು? ಪಾಂಡವರು ಅಂತಹ ಎಲ್ಲಾ ಸಂದರ್ಭದಲ್ಲೂ ಒಂದು ವೇದವ್ಯಾಸರನ್ನ, ಒಂದು ಪರಶುರಾಮನನ್ನ, ಒಂದು ಕೃಷ್ಣನನ್ನ ನೆನೆದು ಸಮಸ್ಯೆಯನ್ನು ತೀರಿಸಿಕೊಂಡು ಉತ್ತಮವಾದ ಗತಿಯನ್ನ ಹೊಂದಿದ ಕಥೆ ನಮಗೆ ಗೊತ್ತು. ಅವರು ಸಂಶಯವನ್ನು ಕತ್ತರಿಸಿಕೊಂಡಿದ್ದಾರೆ. ಆದರೆ ಸಾಮಾನ್ಯ ವ್ಯಕ್ತಿಯ ಕಥೆ ಏನು? ಸರಿ, ಆಚಾರ್ಯರ ಮಾತು ಇಲ್ಲಿ ಹೆಚ್ಚು ಇಲ್ಲ ಅಂತ ಅನ್ಕೋತೇನೆ. ನೇರವಾಗಿ 3-4 ಶ್ಲೋಕಗಳಲ್ಲಿ ಸ್ವಲ್ಪ ಇದೆ, ತಾತ್ಪರ್ಯದಲ್ಲಿ ಇದೆ ಅನ್ಸುತ್ತೆ. ಭಾಷ್ಯದಲ್ಲಿ ಒಂದೇ ಶಬ್ದ ಅಯತಿ ಅಂತಷ್ಟೇ ಇದೆ, 3 ಶ್ಲೋಕಕ್ಕೆ ಸೇರಿ. ಸರಿಯಾಗಿ ಪ್ರಯತ್ನ ಮಾಡದವನು ಅಂತ ಅರ್ಥ. ಸರಿಯಾಗಿ ಯತ್ನಿಸದವನು ಏನಾಗ್ತದೆ ಅಂದ್ರೆ, ಹಿಂದೆ ಹೇಳಿದ ಪ್ರಯತ್ನಾದಿತಮಾನಸ್ತು ಯೋಗಿ ಸಂಶುದ್ಧ ಕಿಲ್ಬಿಷಃ ಅಂತ ಮಾತು ಬಂದಿತ್ತು. ಯೋಗ ಅನ್ನುವ ಶಬ್ದಕ್ಕೆ ಉಪಾಯ ಅಂತನೂ ಒಂದು ಅರ್ಥ ಇದೆ. ಆದ್ರೂ ಇಲ್ಲಿ ಉಪಾಯತಃ ಅಂತ ಹಿಂದೆ ಯೋಗ ಶಬ್ದಕ್ಕೇನೆ ವಿವರಣೆ ಕೊಡುವಾಗ ಉಪಾಯದಿಂದ ಅಂತ ಹೇಳಿದ್ರೆ, ಯೋಗ ಅನ್ನೋದಕ್ಕೆ ಉಪಾಯ ಅಂತ ಹಾಕಿದ್ರೆ ಇಲ್ಲಿ ಯೋಗ ಅನ್ನೋದಕ್ಕೆ ಉಪಾಯ ಅಂತ ಅರ್ಥ ಇಲ್ಲ ಅಂತ ಇದೆ. ಯಾಕಂದ್ರೆ ಉಪಾಯ ಶಬ್ದ ಬೇರೆ ಇದೆ. ಹಾಗಾದ್ರೆ ಬೇರೆ ಅರ್ಥವನ್ನ ಯೋಚನೆ ಮಾಡಬೇಕಾದ್ದು. ಈ ಸಂದರ್ಭದಲ್ಲಿ ಏಕಾಭಿಪ್ರಾಯವಾಗಿ ಬರುವಂಥದ್ದು ಧ್ಯಾನ ಯೋಗ. ಅದು ಉಪಾಯ ವಿಶೇಷವನ್ನೇ ಹೇಳುತ್ತೆ ಸಾಧನೆಗೆ. ಅದರಿಂದ ಯಾವ ವಿರೋಧವೂ ಇಲ್ಲ. ಇಲ್ಲಿ ಏತನ್ಮೇ, ಏತನ್ಮೇ ಅಂದ್ರೆ ಇಂತಹ ದಾರಿಯನ್ನ ನನಗೆ ನೀನೇ ಹಾಕಿಕೊಡ್ಬೇಕು.
ಸಜ್ಜನರ ದಾರಿಯಲ್ಲಿ ಸಾಗಲಿಕ್ಕೆ ಬಯಸುವವನು, ಬ್ರಹ್ಮ ಸಾಧನೆಯ ಮಾರ್ಗದಲ್ಲಿ ಬುದ್ಧಿ ಎಚ್ಚರ ತಪ್ಪಿ ಎಡವಟ್ಟಾದವನು, ಚಪಲ ಚಿತ್ತನಾದ ಭ್ರಾಂತಿಗನು, ಮೋಹದ ಕೈಗೊಂಬೆಯಾದವನು ಅಪ್ರಾಪ್ಯ ಪರಮಾತ್ಮನನ್ನು ಹೊಂದದೆ ಮೋಕ್ಷಕ್ಕೆ ಅಂದ್ರೆ ನರಕಕ್ಕೆ ಹೋಗ್ತಾರಾ? ಜಪದಲ್ಲಿ ಅಷ್ಟೊತ್ತು ಕಾದದ್ದೇನು? ಮುಖ್ಯವಾಗಿ ಎಲ್ಲದಕ್ಕಿಂತ ಸೂರ್ಯನಲ್ಲಿ ಭಗವಂತನ ಪ್ರಾರ್ಥನೆ. ಆ ಪ್ರಾರ್ಥನೆಯು ಒಂದು ಯೋಗವೇ. ನಂಬಿಕೆ ಇದ್ರೆ ಅದು ಫಲ ಕೊಡುತ್ತೆ, ಭರವಸೆ ಇದ್ರೆ ಅದು ಯಶಸ್ವಿಯಾದ ಕಾರ್ಯಾಚರಣೆ ಆಗುತ್ತೆ. ಅದರಿಂದ ಯಶಸ್ಸಿನಿಂದ ಶಿಸ್ತನ್ನು ಸಂಪಾದಿಸಿಕೊಂಡು ಜೀವನದಲ್ಲಿ ಪ್ರತಿಯೊಂದು ಕಾರ್ಯದಲ್ಲೂ ಪರಿಪೂರ್ಣವಾದ ಅಂದ್ರೆ ತೊಡಗುವಿಕೆ ಅಂತ ಅನ್ನೋದನ್ನ ಪ್ರಯತ್ನಶೀಲನಾಗಿ ನಡೆಸಿದ್ರೆ ಅವನಿಗೆ ಅಸಾಧ್ಯವಾದ ಯೋಗ ಅಂತಿಲ್ಲ. ಆದ್ರೆ ಸಾಮಾನ್ಯವಾಗಿ 2 ದಿವಸ ಪ್ರಯತ್ನ ಮಾಡಿ ಅಥವಾ ಒಂದು ವಾರ ಪ್ರಯತ್ನ ಮಾಡಿ ಏನೋ ಒಂಚೂರು ಯಾವುದೋ ಯೋಗ ಸಿದ್ಧಿ ಆಯಿತು, ಏನೋ ಹೊಳಿತಾ ಇದೆ, ಏನೋ ಕಾಣ್ತಾ ಇದೆ, ಏನೋ ಕಲರ್ ಬರ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅಲ್ಲೇ ಬಿಟ್ಟು ಮುಂದೆ ಬಂದು ತಾವೇ ಮುಂದೆ ಗುರುಗಳ ಅನುಗ್ರಹವೇ ಇಲ್ಲದೆ ತಾವೇ ಆಶ್ರಮ ಸ್ವೀಕಾರ ಮಾಡಿಕೊಂಡು ಗುರು ಅಂತ ಹೆಸರು ಹೇಳ್ಕೊಂಡು ತಿರುಗುವಂತಹ ಮಂದಿ ನೂರಾರು ಮಂದಿ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದರಿಂದಾಗಿ ಅವರಂತೆ ಇದು ಕೂಡ ದಾರಿ. ಮತ್ತೆ ಯತಿ ಅಂತಂದಾಗ ನಮಗೆ ಸನ್ಯಾಸ ಅಲ್ಲದವನು ಅಂತ ಸನ್ಯಾಸಿಯ ಬಗ್ಗೆ ಹೇಳಲಿಲ್ಲ. ನಿಯಂತ್ರಣದಲ್ಲಿರದವನು ಮತ್ತು ಪ್ರಯತ್ನಶೀಲ ಆಗದವನು, ಇವರು ಅಯತಿಗಳು ಅಂತ ಅರ್ಥ. ಅಯತಿ ಶ್ರದ್ಧೆಯೋಪೇತಃ. ಯತಿ ಪ್ರಯತ್ನ ಎನ್ನುವ ಧಾತು ಆದ್ರಿಂದಾಗಿ ಮುಖ್ಯಾರ್ಥದ ದೃಷ್ಟಿಯಿಂದ ಪ್ರಯತ್ನವನ್ನೇ ಮಾಡಲಿಲ್ಲ, ಪ್ರಯತ್ನಶೀಲನೇ ಅಲ್ಲ ಅನ್ನುವ ಅರ್ಥವೇ ಪ್ರಧಾನ. ಬೇರೆ ಬೇರೆ ಅರ್ಥವನ್ನಲ್ಲಿ ಹೇಳ್ಬೋದು ಅದು, ಆದರೆ ಆ ಅರ್ಥ ಸಾರ್ವಕಾಲಿಕವಾಗಿ ಉಳಿಯುವುದಿಲ್ಲ. ಇಷ್ಟು ಇವತ್ತಿನ ಚಿಂತನೆ. ಇವತ್ತು ವಿಷ್ಣು ಪುರಾಣ ಇರಲ್ಲ, ನಾಳೆ ಮತ್ತೆ ಯಥಾ ಪ್ರಕಾರ 6:30ಗೆ ಸೇರೋಣ ಅಂತ ಹೇಳ್ತಾ ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.